ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ನೇರೆಬೆಂಚಿ ಗ್ರಾಮದಲ್ಲಿ ಜ್ವರ ಮತ್ತು ಮೈ ಕೈ ನೋವು ಉಲ್ಬಣ ಪ್ರಕರಣ ಕಂಡುಬಂದು ಇಡೀ ಗ್ರಾಮದ ಎಲ್ಲ ಜನರಿಗೆ ವೈರಲ್ ಫೀವರ್ ಆಗಿ ಗ್ರಾಮದ ನೂರಕ್ಕೂ ಹೆಚ್ಚು ಜನರು ಕೀಲು ನೋವಿನಿಂದ ಬಳಲುತ್ತಿದ್ದು ಜಿಲ್ಲಾ ಆರೋಗ್ಯ ಇಲಾಖೆಯು ನೆರೆ ಬೆಂಚಿ ಗ್ರಾಮದ ದೇವಸ್ಥಾನದಲ್ಲಿಯೇ ಕ್ಯಾಂಪ್ ತೆರೆದು ಚಿಕಿತ್ಸೆ ಆರಂಭಿಸುತ್ತಾರೆ ಚಿಕನ್ಗುಂದೆ ಅಂತ ಕೇಸ್ ಇದಾಗಿದೆ ಇದನ್ನ ನಾವು ಮೊನ್ನೆ ಒಂದು ವಾರದಿಂದ ಕಳಿಸಿದ್ವಿ ಎರಡು ಸ್ಯಾಂಪಲ್ ಕಳಿಸಿದ್ವಿ ಅವು ನೆಗೆಟಿವ್ ಅಂತಿದ್ವು ಸೊ ಇವಾಗ ನಿನ್ನೆ ಮೊನ್ನೆ ಕಳಿಸಿದ್ದು ಪಾಸಿಟಿವ್ ಅಂತ ಈಗ ಎರಡು ಜನ ಕಳಿಸಿದ್ವಿ ಅದರಲ್ಲಿ ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಅಂತ ಬಂದಿದೆ ಸೊ ಒಂದು ಪಾಸಿಟಿವ್ ಬಂದರೂ ಸತ್ತೆ ನಾವು ಅದನ್ನ ಚಿಕನ್ಗುನ್ಯ ಅಂತ ಕನ್ಸಿಡರ್ ಮಾಡಿಬಿಟ್ಟು ಅದಕ್ಕೆ ಏನು ಕ್ರಮ ಕೈಗೊಳ್ಳಬೇಕು ಕೈಗೊಳ್ತೀವಿ ಈಗ ಒಂದು ವಾರದಿಂದ ಏನು ಕಳಿಸಿದ್ವಿ ಅಂತ ಕೇಸು ಹೇಳ್ತಾ ಇದ್ವಿ ಅಲ್ಲ ನಾವು ಅವು ಇವೊಂದು ನೆಗೆಟಿವ್ ಇದ್ರ ಸತೆ ನಾವು ಮನೆ ಮನೆಗೆ ಅಡ್ಡಾಡಿ ಸೋರ್ಸ್ ರಿಡಕ್ಷನ್ ಅಂತ ಮಾಡ್ತೀವಿ ಇದು ಎಲ್ಲಿ ಇಡೀ ಜೆಸಿಪ್ಟಿ ಲಾರ್ವ ಸೊಳ್ಳೆ ಎಲ್ಲಿರುತ್ತಾ ಅದು ಅದೇನು ನೀರಲ್ಲಿ ಏನು ಸೊಳ್ಳೆ ಇರುತ್ತಲ್ಲ ಅದು ಅಡ ಇದು ಏನು ಮಸ್ಕಿಟೋ ಇರುತ್ತಲ್ಲ ಅದನ್ನು ನಾವು ಆ ಲಾರ್ವನ ಸೋರ್ಸ್ ರಿಡಕ್ಷನ್ ಮಾಡಿಬಿಟ್ಟು ಅದನ್ನು ನಾಶ ಪಡಿಸಿದೀವಿ ಆದರೂ ಕೆಲವೊಂದು ಕಡೆ ಕೆಲವೊಂದು ಕಡೆ ಇನ್ನೂ ಕೆಲವೊಂದು ಕಡೆ ಏನೋ ಮನೆಯಲ್ಲಿ ಇದು ಇದಾವೆ ಸೋರ್ಸ್ ಇದಾವೆ ಅಂತ ಕೆಲಸ ಹೇಳ್ತಾ ಇದ್ದಾರೆ ಅದನ್ನು ನಾವು ಮನೆಗಳಿಗೆ ಹೋಗಿಬಿಟ್ಟು ಈಗ ಎಸ್ಪೆಷಲಿ ಇವು ಎಲ್ಲಿ ಅಂದರೆ ಹೂವಿನ ಕುಂಡಲು ಆಮೇಲೆ ಕೆಲವೊಂದು ಕಡೆ ಫ್ರಿಜ್ನಾಗ ನೀರು ನಿಂತಿರ್ತಾವೆ ಅಲ್ಲಿನೂ ಇರ್ತವೆ ಆಮೇಲೆ ಮುಂದೆ ಟಯರು ಕಪ್ಪಿ ಚಿಪ್ಪು ನೀರು ನಿಂತಿರ್ತಾವಲ್ಲ ಅಲ್ಲಿ ಆ ಹುಳ ಬಂದು ಮೊಟ್ಟೆ ಇಟ್ಟು ಆಮೇಲೆ ಅದನ್ನ ಲಾರ್ವ ಆಗಿಬಿಟ್ಟು ಅದು ಹುಳ ಆಗಿ ಎಲ್ಲರಿಗೂ ಕಚ್ಕಂತ ಹೋಗುತ್ತೆ ಗ್ರಾಮದಲ್ಲಿನ ಅಶುದ್ಧ ನೀರು ಪೂರೈಕೆ ಹಾಗೂ ಸೊಳ್ಳೆಗಳಿದ್ದ ವೈರಲ್ ಫೀವರ್ ಹರಡಿರುವ ಶಂಕೆ ವ್ಯಕ್ತವಾಗಿದ್ದು ಕಳೆದು ಒಂದು ತಿಂಗಳಿಂದ ಜ್ವರ ಕೀಲು ನೋವಿನಿಂದ ತತ್ತರಗೊಂಡಿದ್ದ ಜನರಿಗೆ ಸಲ ಇನ್ ಡ್ರಿಪ್ ಹಾಕುವ ಮೂಲಕ ಗ್ರಾಮಸ್ಥರಿಗೆ ಚಿಕಿತ್ಸೆ ನೀಡುತ್ತಿದ್ದು ಸ್ಥಳಕ್ಕೆ ತಾಲೂಕು ವೈದ್ಯಾಧಿಕಾರಿ ಆನಂದ್ ಕೋಟೂರು ಜಿಲ್ಲಾ ವೈದ್ಯಾಧಿಕಾರಿ ಲಿಂಗರಾಜು ಹಾಗೂ ತಹಸೀಲ್ದಾರ್ ರವಿ ಅಂಗಡಿ ಭೇಟಿ ನೀಡಿ ಗ್ರಾಮದಲ್ಲಿ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಸಿಬ್ಬಂದಿ ಜೊತೆ ಚರ್ಚೆ ನಡೆಸಿ ರೋಗಿಗಳ ಆರೋಗ್ಯ ವಿಚಾರಿಸಿ ಪ್ರಕರಣಗಳ ನಿಯಂತ್ರಣಕ್ಕೆ ಎಲ್ಲ ಕ್ರಮಗಳನ್ನು ಕೈಗೊಳ್ಳುತ್ತಿವೆ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೆ ಕೈ ಕೈಕಾಲು ಬ್ಯಾನೆಗಳು ಮತ್ತು ಚಿಕನ್ ಥರ ಗಂಟ್ಲು ಬ್ಯಾನೆ ನಾನು ವಿಚಾರ ಮಾಡಿದಾಗ ಇತರ ಸಮಸ್ಯೆಗಳು ಕಂಡು ಬಂದಿದ್ದಾವೆ ಸೊ ಈಗಾಗಲೇ ಎರಡು ದಿನದಿಂದ ನಿರಂತರವಾಗಿ ನಮ್ಮ ವೈದ್ಯ ತಾಲೂಕು ವೈದ್ಯಾಧಿಕಾರಿಗಳು ಮತ್ತು ಸಂಬಂಧಪಟ್ಟಂಥ ವೈದ್ಯಾಧಿಕಾರಿಗಳು ಆರೋಗ್ಯ ಇಲಾಖೆ ಎಲ್ಲ ಸಿಬ್ಬಂದಿ ಕೂಡ ಅವರಿಗೆಲ್ಲ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ದಾರೆ ಸುಮಾರು ಜನ ಕೂಡ ಇದರಿಂದ ವಾಸಿಯಾಗಿ ನಮಗೆ ಗುಣಮುಖರಾಗಿದ್ದಾರೆ ಅಂತ ಕೂಡ ನಾನು ಇವತ್ತು ಅವರು ವಿಚಾರಿಸಿದಾಗ ನಾನು ಮಾಹಿತಿ ತಿಳ್ಕೊಂಡೆ ಜೊತೆಗೆ ಇಲ್ಲಿರ್ತಕ್ಕಂಥ ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ಜನ ಇಲ್ಲಿ ಒಂದು ಸಲೂನ್ ಕೂಡ ತಗೊತಾ ಇದ್ದಾರೆ ಗ್ಲುಕೋಸ್ ಸೇರಿಸ್ಕೊತಾ ಇದ್ದಾರೆ ಅವರು ಕೂಡ ನಾನು ಧೈರ್ಯವಾಗಿ ಹೇಳಿದ್ದೀನಿ ಇದು ಏನಾಗಲ್ಲ ದಯವಿಟ್ಟು ನಿಮಗೆ ವಾಸಿಯಾಗುತ್ತೆ ಆಗುತ್ತೆ ಯಾರೂ ಕೂಡ ಭಯಪಡ್ತಕ್ಕಂಥ ಒಂದು ಯಾವುದೇ ಕಾಯಿಲೆ ಅಲ್ಲ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಅಂತ ಡಿ ಎಚ್ಒ ಡಾಕ್ಟರ್ ಟಿ ಲಿಂಗರಾಜು ತಿಳಿಸಿದರು ಇಲ್ಲ ಆ ಥರದ್ದು ಏನಾದರೂ ನಿರ್ದೇಶನ ನೀಡಿದರೆ ನಾನು ಅಲ್ಲಿನ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಿಗೆ ಸ್ಪಷ್ಟ ನಿರ್ದೇಶನವನ್ನು ಕೊಡ್ತೀನಿ ಯಾವುದೇ ರೋಗಿ ಆಸ್ಪತ್ರೆಗೆ ಬಂದಾಗ ನೀವು ಅಂದರೆ ಹೆಚ್ಚಿನ ಚಿಕಿತ್ಸೆ ಬೇಕಾಗಿತ್ತು ಅಂದ್ರೆ ಮಾತ್ರ ಬೇರೆ ಆಸ್ಪತ್ರೆಗೆ ಹೋಗ್ರಿ ಅಂತ ಹೇಳ್ಬೇಕಾ ವಿನಃ ಸೊ ಮಾಮೂಲಿ ಜ್ವರದ ಪ್ರಕರಣಗಳಿಗೆ ಮೈಕೈ ನೋವು ಪ್ರಕರಣಗಳಿಗೆ ನೀವು ಆ ಆಸ್ಪತ್ರೆಗೆ ಹೋಗ್ರಿ ಈ ಆಸ್ಪತ್ರೆಗೆ ಹೋಗ ಯಾವುದೂ ನಿದರ್ಶನಗಳಿಲ್ಲ ಅಂದರೆ ರಕ್ತ ಪರೀಕ್ಷೆ ಮಾಡಬೇಕಾದ್ರೆ ನಾವು ಏನಾಗುತ್ತೆ ಬಿ ಪಿ ಎಲ್ ಕಾರ್ಡ್ ಫ್ರೀ ಮಾಡ್ತಾ ಇದೀವಿ ಯೂಸರ್ಸ್ ಚಾರ್ಜ್ ಕಲೆಕ್ಟ್ ಮಾಡಲ್ಲ ಆ ನಿಟ್ಟಿನಲ್ಲಿ ಅವರು ಬಿ ಪಿ ಎಲ್ ಕಾರ್ಡ್ ತಗೊಂಬರ್ರಿ ಅಂತ ಹೇಳಿದ್ದಾರೆ ಸೊ ನಿಮಗೆ ಗೊತ್ತಿದೆ ಈಗೆಲ್ಲ ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ ಬಂದಾಗ್ಲಿಂದ ನಾವು ಎಲ್ಲರಿಗೂ ಆಧಾರ್ ಕಾರ್ಡನ್ನು ಕಡ್ಡಾಯವಾಗಿ ಬರ್ರಿ ಅಂತ ಹೇಳ್ತೀವಿ